ವೀಕ್ಷಕರೇ, ನಿಮಗೂ ಗೊತ್ತಿದೆ, ಇಸ್ರೇಲ್ ಪ್ಯಾಲೆಸ್ತೀನ್ನ ಮೇಲೆ ಅಮೆರಿಕದ ಬೆಂಬಲದಲ್ಲಿ ದಿನನಿತ್ಯ ದೌರ್ಜನ್ಯವನ್ನೆಸಗುತ್ತಿದೆ. ಅಮಾಯಕ ಪ್ಯಾಲೆಸ್ತೀನಿ ಮಕ್ಕಳು, ಮಹಿಳೆಯರು, ಸಾಮಾನ್ಯ ನಾಗರಿಕರು ದಿನನಿತ್ಯ ಇಸ್ರೇಲ್ನ ಬಾಂಬಿಂಗ್ನಿಂದ ಸಾಯಿಸಲ್ಪಡುತ್ತಿದ್ದಾರೆ. ಏನೆಂದರೂ ಕನಿಷ್ಠ ಪಕ್ಷ ಕಳೆದ ಒಂದು ವರ್ಷಕ್ಕಿಂತ ಮೇಲ್ಪಟ್ಟು ದಿನನಿತ್ಯ ಹತ್ತೈವತ್ತು ಮಂದಿ ಅಮಾಯಕ ಪ್ಯಾಲೆಸ್ತೀನಿಯರು ಇಸ್ರೇಲಿನ ಬಾಂಬಿಂಗ್ನಿಂದ ಯಾವುದೇ ಕಾರಣವಿಲ್ಲದೆ ಸಾಯಿಸಲ್ಪಡುತ್ತಿದ್ದಾರೆ. ಹಾಗಂತ ಜಗತ್ತು ಸುಮ್ಮನಿದೆ ಎಂದು ತಿಳ್ಕೊಂಡಿದ್ದೀರಾ? ಇಲ್ಲ. ಜಗತ್ತಿನ ಅಧಿಕಾರದಲ್ಲಿ ಕೂತವರನ್ನು ಬಿಟ್ಟು ಹೆಚ್ಚಿನ ಜನರು ಪ್ಯಾಲೆಸ್ತೀನ್ನ ಜನರಿಗಾಗಿ ಇಂದು ಮರಗುತ್ತಿದ್ದಾರೆ. ಇವರಲ್ಲಿ ಕೆಲವರು ಹೋರಾಟದ ಕಣಕ್ಕೂ ಧುಮುಕಿದ್ದಾರೆ. ವಿಶ್ವದಾದ್ಯಂತ ಅಲ್ಲಲ್ಲಿ ಇಸ್ರೇಲ್ ಮತ್ತು ಅಮೆರಿಕದ ಕ್ರೌರ್ಯವನ್ನು ಪ್ರತಿಭಟಿಸಿ ಪ್ರತಿಭಟನೆಗಳು ನಡೆಯುವಂತಾಗಿದ್ದಕ್ಕೆ ಇದುವೇ ಕಾರಣವಾಗಿದೆ. ಹೀಗೆ ಪ್ರತಿಭಟಿಸುವವರು ಯಾರು? ಅವರಲ್ಲಿ ವಿದ್ಯಾರ್ಥಿಗಳು, ಅಕಾಡೆಮಿಸ್ಟುಗಳು ಸಹಿತ ಸಾಮಾನ್ಯ ನಾಗರಿಕರು, ಬುದ್ಧಿಜೀವಿಗಳು ಎಲ್ಲರೂ ಸೇರಿದ್ದಾರೆ ಮತ್ತು ಸೇರುತ್ತಲೂ ಇದ್ದಾರೆ. ವೀಕ್ಷಕರೇ, ಇದು Suddiya saddu. ಎಲ್ಲಕ್ಕಿಂತಲೂ ಮೊದಲು ನಿಮ್ಮಲ್ಲೊಂದು ಅಪೇಕ್ಷೆ ಇದೆ. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಹಕಾರದಿಂದ ನಮಗೆ ಬೆಳೆಯಬೇಕಾಗಿದೆ. ನೇರ ಸತ್ಯ ಸುದ್ದಿಯೊಂದಿಗೆ ನಾವು ಪ್ರತಿನಿತ್ಯ ನಿಮ್ಮ ಜೊತೆಗಿರಲು ಬಯಸುತ್ತಿದ್ದೇವೆ. ನೋಡಿ, ಇದು ಅಮೆರಿಕದಿಂದ ಬಂದಿರುವ ಸುದ್ದಿ. ಇವರು ಅಮೋಘ ವೆಮೂರಿ, ಮೆಸಚ್ಯುಸೆಟ್ಸ್ ಇನ್ಸ್ಟಿಟ್ಯೂಟ್ನ ವಿದ್ಯಾರ್ಥಿನಿ. ಇವರು ಇಯಾಲ್ ಯಾಕೋಬಿ, ಹಾರ್ವರ್ಡ್ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿನಿ. ಇವರಿಬ್ಬರು ಅಮೆರಿಕದಲ್ಲಿ ಪ್ರತಿಷ್ಠಿತವಾದ ವಿದ್ಯಾಸಂಸ್ಥೆಗಳಲ್ಲಿ ಕಲಿಯುತ್ತಿದ್ದಾರೆ ಎಂಬುದು ನಿಮಗೂ ಈಗ ಗೊತ್ತಾಗಿದೆ. ಈಗ ಇವರು ತಾವು ಕಲಿಯುವ ಸಂಸ್ಥೆಗಳ ಮುಖ್ಯ ಭೂಮಿಕೆಯಿಂದ ಪ್ಯಾಲೆಸ್ತೀನ್ನ ಪರ ಧ್ವನಿ ಎತ್ತುವ ಮೂಲಕ ವಿಶ್ವದಾದ್ಯಂತ ಸುದ್ದಿಯಾಗಿ, ಚರ್ಚೆಗೊಳಗಾಗಿ ಕಂಗೊಳಿಸುತ್ತಿದ್ದಾರೆ. ಹಾಗಿದ್ದರೆ ಇವರು ಮಾಡಿದ್ದೇನು? ಅಮೋಘ ಭಾರತೀಯ ಮೂಲದ ಇಂಡೋ ಅಮೆರಿಕನ್ ವಿದ್ಯಾರ್ಥಿನಿ. ತಮ್ಮ ಇನ್ಸ್ಟಿಟ್ಯೂಟ್ನಲ್ಲಿ ನಡೆದ ಪದವಿ ಪ್ರದಾನ ಕಾರ್ಯಕ್ರಮದ ವೇದಿಕೆಯಲ್ಲಿಯೇ ಟ್ರಂಪ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಸಲ್ಲಿಸಿದರು. ಇತ್ತೀಚೆಗೆ ಅಮೆರಿಕದ ಸರ್ಕಾರ ಅಮೆರಿಕದಲ್ಲಿ ಯಹೂದಿಯರ ವಿರುದ್ಧ, ಇಸ್ರೇಲ್ನ ವಿರುದ್ಧ ಮಾತಾಡಬಾರದು, ಮಾತಾಡಿದ್ದೀರಾ ಜೈಲು ಪಾಲಾಗುತ್ತೀರಿ, ವಿದೇಶಿ ವಿದ್ಯಾರ್ಥಿಗಳಾದರೆ ವೀಸಾವೇ ರದ್ದು ಮಾಡುತ್ತೇವೆ, ಅವರನ್ನು ಅವರ ದೇಶಕ್ಕೆ ಗಡಿಪಾರು ಮಾಡಲಾಗುತ್ತದೆ ಎಂದು ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ ಕಟು ಎಚ್ಚರಿಕೆಯನ್ನು ಕೂಡ ನೀಡಿತ್ತು. ಆದರೆ ಅಮೋಘ ಅದನ್ನು ಉಲ್ಲಂಘಿಸುವ ಸಾಹಸಕ್ಕಿಳಿದರು.
ಇನ್ಸ್ಟಿಟ್ಯೂಟ್ನ ಪದವಿ ನೀಡುವ ಸಮಾರಂಭದಲ್ಲಿ ಗಾಜಾದಲ್ಲಿ ಇಸ್ರೇಲ್ ನಡೆಸುತ್ತಿರುವ ಸಾಮೂಹಿಕ ಹತ್ಯೆಯನ್ನು ವಿರೋಧಿಸಿ ಪ್ಯಾಲೆಸ್ತೀನ್ ಪರ ಧ್ವನಿ ಎತ್ತಿದ ದಿಟ್ಟೆ ಇವರು. ಪದವಿ ಪ್ರದಾನದ ತಮ್ಮ ಭಾಷಣದಲ್ಲೇ ಇವರು ತನ್ನ ಇನ್ಸ್ಟಿಟ್ಯೂಟ್ ಇಸ್ರೇಲ್ನೊಂದಿಗೆ ಸಂಬಂಧ ಮುಂದುವರಿಸುತ್ತಿರುವುದನ್ನು ಪ್ರಶ್ನಿಸಿದರು. ಅವರ ಮಾತುಗಳನ್ನು ಕೇಳಿ ಅಲ್ಲಿ ನೆರೆದಿದ್ದ ವಿದ್ಯಾರ್ಥಿಗಳು ಕೇಕೆ ಹಾಕಿ ಹರ್ಷ ವ್ಯಕ್ತಪಡಿಸಿ ಸ್ವಾಗತಿಸಿದ್ದಾರೆ. ಅಂದರೆ ಅಮೋಘ ಟ್ರಂಪ್ ಸರ್ಕಾರದ ಭಯವಿಲ್ಲದೆ ಮಾತಾಡಿದ್ದು, ಹೋರಾಟದ ಮನೋವೃತ್ತಿ ಇರುವವರಿಗೆ ಹೆದರಿಕೆಯಿಲ್ಲ, ಭಯವೇ ಮೂಲೆ ಸೇರುತ್ತದೆ. ಈ ವರ್ಷದ ಮೊದಲಲ್ಲಿ ಇನ್ಸ್ಟಿಟ್ಯೂಟ್ನ ವಿದ್ಯಾರ್ಥಿಗಳು ತಮ್ಮ ಇನ್ಸ್ಟಿಟ್ಯೂಟ್ ಇಸ್ರೇಲ್ನ ಸೇನೆಯೊಂದಿಗೆ ಶಾಮೀಲಾಗಿರುವುದನ್ನು ಪ್ರತಿಭಟಿಸಿದ್ದು ಮತ್ತು ಅದರಲ್ಲಿ ಯಶಸ್ವಿಯಾಗಿದ್ದನ್ನು ಮೇಘ ತನ್ನ ಭಾಷಣದಲ್ಲಿ ಸೂಚಿಸಿದ್ದಾರೆ. ನಾವೆಲ್ಲ ಕಲಿತು ಪದವಿ ಪಡೆದು ಬದುಕಿನ ಮುಂದಿನ ಸಿದ್ಧತೆಯನ್ನು ನಡೆಸುತ್ತಿದ್ದೇವೆ. ಗಾಜಾದಲ್ಲಿ ಹೆಸರಿಗೆ ಮಾತ್ರ ಒಂದೇ ಒಂದು ಯೂನಿವರ್ಸಿಟಿ ಕೂಡ ಇಲ್ಲ ಎಂದು ಅವರು ನೋವು ವ್ಯಕ್ತಪಡಿಸಿದರು. ವಿಜ್ಞಾನಿಗಳು, ಇಂಜಿನಿಯರ್ಗಳು, ಅಕಾಡೆಮಿಸ್ಟ್ಗಳು, ನಾಯಕರು ಜನರ ಜೀವ ಉಳಿಸಲು ಪ್ರಯತ್ನಿಸಬೇಕು. ಅಮೋಘರ ಈ ಕರೆ ಪ್ಯಾಲೆಸ್ತೀನ್ನ ಅಮಾಯಕರಿಗೆ ಜೀವೌಷಧವನ್ನು ನೀಡುವಂತಹದ್ದು. ಹೀಗೆ ಮೇಘ ವಿದ್ಯಾರ್ಥಿ ಹೋರಾಟದ ದಿಟ್ಟ ಮುಖವಾಗಿ ಜಗತ್ತಿನಾದ್ಯಂತ ಇಂದು ಸುದ್ದಿಯಾಗಿ ಕಂಗೊಳಿಸುತ್ತಿದ್ದಾರೆ. ಅವರ ಬೆನ್ನ ಹಿಂದೆಯೇ ಇಯಾಲ್ ಯಾಕೂಬಿ ಎಂಬ ಅಮೆರಿಕದ ಹಾರ್ವರ್ಡ್ ಯೂನಿವರ್ಸಿಟಿಯ ವಿದ್ಯಾರ್ಥಿನಿ ಗಾಜಾದಲ್ಲಿ ಇಸ್ರೇಲ್ ನಡೆಸುತ್ತಿರುವ ದಾಳಿಯನ್ನು ಪದವಿ ಪ್ರದಾನ ಕಾರ್ಯಕ್ರಮದಲ್ಲಿಯೇ ಪ್ರಶ್ನಿಸಿದರು. ತಮ್ಮ ಗೆಳೆಯರ ಜೊತೆ ಸೇರಿ ಗಾಜಾದ ಹಿಂಸಾಚಾರವನ್ನು ಪ್ರಶ್ನಿಸಿದ್ದಕ್ಕಾಗಿ ಕೆಲಕಾಲ ತನ್ನ ಡಿಪ್ಲೊಮಾ ಪದವಿಯನ್ನು ಯಾರ ಒತ್ತಡಕ್ಕೆ ಮಣಿದು ತಡೆದಿಟ್ಟಿರಿ ಎಂದು ಹಾರ್ವರ್ಡ್ ವಿಶ್ವವಿದ್ಯಾನಿಲಯದ ಕ್ರಮವನ್ನು ಖಂಡಿಸಿದರು. ಪ್ಯಾಲೆಸ್ತೀನ್ ನಮ್ಮ ಬರುವಿಕೆಯನ್ನು ಕಾಯುತ್ತಿದೆ, ನಿಮ್ಮ ಕರೆಗೆ ಸ್ಪಂದಿಸುತ್ತಿದ್ದೇವೆ ಎಂದು ಪದವಿ ಪಡೆಯುವ ಸಂದರ್ಭದಲ್ಲಿಯೇ ಘೋಷಿಸಿದರು. ಅಮೋಘ ಮತ್ತು ಇಯಾಲ್ ಯಾಕೋಬಿ ಇಸ್ರೇಲಿನ ಜನಾಂಗ ದ್ವೇಷ ಮತ್ತು ನಾಶದ ಕೃತ್ಯವನ್ನು ಪ್ರತಿಭಟಿಸಿದ್ದೇ ಹೀಗೆ. ಅದಕ್ಕೆ ಬೆಂಬಲ ನೀಡುತ್ತಿರುವ ಅಮೆರಿಕದ ಆಡಳಿತಗಾರರು ಡೊನಾಲ್ಡ್ ಟ್ರಂಪ್ ಸರ್ಕಾರವನ್ನು ಅವರು ಹೀಗೆ ಪ್ರಶ್ನಿಸಿದರು. ವೀಕ್ಷಕರೇ, ಅಮೆರಿಕದಲ್ಲಿ ಟ್ರಂಪ್ ಸರ್ಕಾರದ ನೀತಿಯನ್ನು ಮತ್ತು ಇಸ್ರೇಲ್ ಪ್ಯಾಲೆಸ್ತೀನ್ನಲ್ಲಿ ನಡೆಸುತ್ತಿರುವ ದಾಳಿಯನ್ನು ಪ್ರಶ್ನಿಸಿ ಅಮೆರಿಕ ಸಹಿತ ವಿಶ್ವದಾದ್ಯಂತ ಪ್ರತಿನಿತ್ಯ ಒಂದಲ್ಲ ಒಂದು ಪ್ರತಿಭಟನೆ ನಡೆಯುತ್ತದೆ. ಈಗ ಅಮೆರಿಕದ ವಿಚಾರವನ್ನೇ ಎತ್ತಿಕೊಳ್ಳಿ. ಇತ್ತೀಚೆಗೆ ಮೈಕ್ರೋಸಾಫ್ಟ್ನ ಸಿಇಒ ಸತ್ಯ ನಡೆಲ್ಲ ಅವರ ಭಾಷಣಕ್ಕೆ ಅಡ್ಡಿಪಡಿಸಿದ ಘಟನೆ ನಡೆಯಿತು. ಅವರದೇ ಸಂಸ್ಥೆಯ ಇಂಜಿನಿಯರ್ ಜೋ ಲೋಪೆಜ್ ನಡೆಲ್ಲರ ಭಾಷಣಕ್ಕೆ ಅಡ್ಡಿಪಡಿಸುತ್ತಾ, ಮಿಸ್ಟರ್ ಸತ್ಯ, ಮೈಕ್ರೋಸಾಫ್ಟ್ ಪ್ಯಾಲೆಸ್ತೀನಿಯರನ್ನು ಹೇಗೆ ಕೊಲ್ಲುತ್ತಿದೆ ಎಂದು ಹೇಳುತ್ತೀರಾ ಎಂದು ಸಭೆಯ ನಡುವೆ ಕೂಗು ಹಾಕಿದರು. ಟ್ರಂಪ್ ಸರ್ಕಾರ ಮಾತ್ರವಲ್ಲ, ಅಮೆರಿಕದ ಕಂಪನಿಗಳು ಕೂಡ ಈ ನರಹತ್ಯೆಯಲ್ಲಿ ಭಾಗಿಯಾಗುತ್ತಿವೆ. ಸಭೆಯಿಂದ ಆಚೆಗೆ ಭದ್ರತಾ ಸಿಬ್ಬಂದಿಗಳು ಜೋ ಲೋಪೆಜ್ ರನ್ನು ಎತ್ತಿಕೊಂಡು ಹೋಗುತ್ತಿದ್ದಾಗ ಅವರು ಫ್ರೀ ಪ್ಯಾಲೆಸ್ಟೀನ್ ಎಂದು ಕೂಗು ಹಾಕುತ್ತಿದ್ದರು. ಇವರೇ ಅಲ್ಲ ಮೈಕ್ರೋಸಾಫ್ಟ್ನ ವಿರುದ್ಧ ಧ್ವನಿ ಎತ್ತಿದವರು. ಭಾರತ ಮೂಲದ ವಾಣಿ ಅಗ್ರವಾಲ್ ಸಂಸ್ಥೆಯ ಐವತ್ತನೇ ವರ್ಷದ ಕಾರ್ಯಕ್ರಮದಲ್ಲಿ ಸತ್ಯ ನಡೆಲ್ಲ, ಬಿಲ್ ಗೇಟ್ಸ್, ಸ್ಟೀವ್ ಬಾಲ್ಮರ್ ಸಹಿತ ಹಲವು ಪ್ರಮುಖರ ಮುಂದೆಯೇ ಮೈಕ್ರೋಸಾಫ್ಟ್ ಯುದ್ಧದೊಂದಿಗೆ ಶಾಮೀಲಾಗಿದೆ ಎಂದು ಬಹಿರಂಗಪಡಿಸಿದ್ದರು. ಅಗ್ರವಾಲ್ಗಿಂತಲೂ ಮೊದಲು ಮೈಕ್ರೋಸಾಫ್ಟಿನ ಇಂಜಿನಿಯರ್ ಇಬ್ತಿಹಾಲ್ ಅಬುಸಾದ್ರು ಕಂಪನಿಯ ಎಐ ವಿಭಾಗದ ಸಿಇಒ ಮುಸ್ತಫಾ ಸುಲೇಮಾನ್ರಿಗೆ ತುಂಬಿದ ಸಭೆಯಲ್ಲಿ ಶೇಮ್ ಶೇಮ್, ನಿಮಗೆ ಶೇಮ್ ಆಗುವುದಿಲ್ಲವೇ ಎಂದು ಕೂಗು ಹಾಕಿದ್ದರು. ಈ ಎಲ್ಲ ಪ್ರತಿಭಟನೆಗಳು ಅಮೆರಿಕದ್ದೇ. ಇವತ್ತು ಇಸ್ರೇಲ್ ವಿರುದ್ಧ, ಅಮೆರಿಕದ ನೀತಿಯ ವಿರುದ್ಧ ಅಮೆರಿಕದೊಳಗೂ ಹೊರಗೂ ಪ್ರತಿಭಟನೆ ಹೋರಾಟಗಳು ತಾರಕ ಸ್ಥಾಯಿಯಲ್ಲಿದೆ. ಅಂದರೆ ಇಸ್ರೇಲ್ ಮತ್ತು ಅಮೆರಿಕದ ವಿರುದ್ಧ ಜನ ಹೆಚ್ಚೆಚ್ಚು ಆಕ್ರೋಶಿತರಾಗುತ್ತಿದ್ದಾರೆ. ವೀಕ್ಷಕರೇ, ಎಲ್ಲಿ ದೌರ್ಜನ್ಯಗಳು ಹುಟ್ಟಿಕೊಳ್ಳುತ್ತದೋ ಅಲ್ಲಿಯೇ ಪ್ರಬಲ ವಿರೋಧಗಳು ತಲೆ ಎತ್ತುತ್ತದೆ. ಸರ್ವಾಧಿಕಾರದ ಮಾನವ ವಿರೋಧಿ ಕೃತ್ಯಕ್ಕೆ ಕೊನೆಯನ್ನು ಅಲ್ಲೇ ಹಾಡಲಾಗುತ್ತೆ. ಈಗ ಅಮೋಘ ವಾಣಿ ಅಗ್ರವಾಲ್, ಜೋಲೋಪೇಸ್, ಇಫ್ತಿಹಾದ್ ಅಬುಸಾದ್, ಇಯಾಲ್ ಯಾಕುಬಿಯಂತೆ ಹಲವರು ವಿಶ್ವಕ್ಕೆ ಹೋರಾಟದ ದಿಟ್ಟ ಮಾದರಿಯಾಗಿದ್ದಾರೆ. ಆದರೂ ಇಸ್ರೇಲ್ನ ದಾಳಿ ನಿಂತಿಲ್ಲ. ನೀವು ಗಾಜದ ಮೇಲೆ ಎಷ್ಟೇ ದಾಳಿ ಮಾಡಿ ಜನರನ್ನು ಹಸಿವಿನಲ್ಲಿ ಕೆಡಬಹುದೇ ಹೊರತು ನಿಮ್ಮಿಂದ ನಮ್ಮನ್ನು ಮಂಡಿಯೂರಿಸಲು ಸಾಧ್ಯವಿಲ್ಲ ಎಂದು ಅತಿಕ್ರಮಣಕೋರ ಶಕ್ತಿಗಳಿಗೆ ಹೀಗೆ ಉತ್ತರ ನೀಡಿದ್ದು ಹಮಾಸ್ನ ಪೊಲಿಟ್ ಬ್ಯೂರೋ ಸದಸ್ಯ ಅಬೂ ಜೌರಿ. ಎಂಥ ಕೆಚ್ಚೆದೆಯ ಮಾತು! ಒಂದು ಕಡೆ ಕೊಲ್ಲುವವರು ಬರುತ್ತಿದ್ದರೂ ಆ ಸಾವನ್ನು ಅವರು ಸ್ವಾತಂತ್ರ್ಯದ ಪ್ರತೀಕವಾಗಿ ಸ್ವೀಕರಿಸುತ್ತಿದ್ದಾರೆ ಎಂದರೆ ಹಮಾಸ್ ಮತ್ತು ಪ್ಯಾಲೆಸ್ತೀನಿಯರ ಕೆಚ್ಚೆದೆಯನ್ನು ಹೇಗೆ ಹೇಳಲಿ, ಏನು ಅಂತ ಹೇಳಲಿ? ವೀಕ್ಷಕರೇ, ನೋಡು ನೋಡುತ್ತಿದ್ದಂತೆ ಇಸ್ರೇಲಿನ ಕ್ರೌರ್ಯದ ವಿರುದ್ಧ ಜಗತ್ತೇ ಇಂದು ಸಿಡಿದೇಳತೊಡಗಿದೆ. ಮುಂದೊಂದು ದಿನ ಈ ಸರ್ವಾಧಿಕಾರಿಗಳ ಸಕಲ ದೌರ್ಜನ್ಯಕ್ಕೆ ಇದೇ ಹೋರಾಟದ ಕಿಚ್ಚು ಕೊನೆ ಹೇಳಬಹುದೆಂದು ನೀವು ನಿರೀಕ್ಷಿಸಬಹುದು. ಹೌದು, ನೀವು ಏನು ಹೇಳುತ್ತೀರಿ? ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.